ಮಾತಾ ಆಲ್ಯಾಬಾಯಿ ದೇವಿ ಹೋಳ್ಕರ್ ಮಹಾಶಕ್ತಿ ಪೀಠ ಹರಿದ್ವಾರ ಅಖಿಲ ವಿಶ್ವಪಾಲ್ ಕ್ಷತ್ರಿಯ ಮಹಾಸಭಾ ರಜಿಸ್ಟರ್ ಹರಿದ್ವಾರ ಈ ಒಂದು ಆಲ್ಯಾಬಾಯಿ ದೇವಿಯವರ ಹೋಳ್ಕರ್ ಅವರ ಒಂದು ರಥಯಾತ್ರೆ ಹರಿದ್ವಾರದಿಂದ ಪ್ರಾರಂಭವಾಗಿ ತಮಿಳುನಾಡು ಕರ್ನಾಟಕ ರಾಜ್ಯ ಪ್ರವೇಶ ಮಾಡ್ತಾಯಿದೆ ಈ ಒಂದು ರಥಯಾತ್ರೆ ಬಹು ವಿಜೃಂಭಣೆಯಿಂದ ರಥಯಾತ್ರೆ ನಡೀತಾ ಇದೆ ಏಕೆ ಈ ರಥಯಾತ್ರೆ ನಡೀತಾ ಇದೆ ಅಂದರೆ ಹದಿನೇಳನೇ ಶತಮಾನದಲ್ಲಿ ಸನಾತನ ಧರ್ಮದ ಹಿಂದೂ ಧರ್ಮದ ದೇವಾಲಯಗಳನ್ನು ಹಿಂದೂ ವಿರೋಧಿಗಳು ಧ್ವಂಸ ಮಾಡಿದ್ದರು ಆ ಹನ್ನೆರಡನೇ ಜ್ಯೋ ಹನ್ನೆರಡು ಜ್ಯೋತಿರ್ಲಿಂಗಗಳು ಹಾಗೂ ಹತ್ತು ಸಾವಿರಕ್ಕೂ ಹೆಚ್ಚು ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡಿದ ಕೀರ್ತಿ ಈ ಒಂದು ಮಹಾತಾಯಿಗೆ ಸಲ್ಲುತ್ತದೆ ಇವತ್ತಿನ ದಿನಗಳಲ್ಲಿರುವ ಯಾವ ಸನಾತನ ಧರ್ಮದ ಹಿಂದೂ ಧರ್ಮದ ದೇವಾಲಯಗಳು ಇವೆ ಅವು ಕುರುಬ ಧನಗಾರ್ ದಿಟ್ಟಧೀರ ಮಹಿಳೆ ರಾಣಿ ಲೋಕಮಾತೆ ಅಲ್ಯಾಬಾಯಿ ದೇವಿ ಹೋಳ್ಕರ್ ದೇವಿಯವರು ಇವರ ಮುನ್ನೂರನೇ ಜಯಂತಿ ಅಂಗವಾಗಿ ಜ್ಯೋತಿ ಯಾತ್ರೆ ತಮಿಳುನಾಡು ರಾಮೇಶ್ವರಂನಿಂದ ಬಿಟ್ಟು ಕರ್ನಾಟಕ ಪ್ರವೇಶ ನಂತರ ಗೋವಾದ ರಾಜ್ಯದಲ್ಲಿ ಸಂಚರಿಸುತ್ತಾ ಬೆಳಗಾವಿನಿಂದ ಮಹಾರಾಷ್ಟ್ರ ರಾಜ್ಯಕ್ಕೆ ತಲುಪೋದು ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೈದರಂದು ಚಾಲನೆಗೊಂಡು ದೇಶದ ವಿವಿಧ ರಾಜ್ಯಗಳಲ್ಲಿ ಈ ಒಂದು ರಥಯಾತ್ರೆ ಸಂಚರಿಸಲಿದೆ ಪರಮ ಪೂಜ್ಯ ಈ ರಥಯಾತ್ರೆಗೆ ಪರಮಪೂಜ್ಯ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರು ಗುರುಪೀಠ ಸಮಿತಿ ತಿಂತಿಣಿ ಬ್ರಿಜ್ ಈ ಒಂದು ಮಹಾಸ್ವಾಮಿಗಳು ಮಾತೆ ಲೋಕಮಾತೆ ಆಲಾಬಾಯಿ ದೇವಿ ಹೋಳ್ಕರ್ ಅವರ ಮಹಾಶಕ್ತಿ ಪೀಠ ಪೀಠಾಧಿಪತಿಗಳು ಶ್ರೀ ವಿಜಯ್ ಸಿಂಗ್ ಪಾಲ್ ಹರಿದ್ವಾರ್ ಅವರು ಇವರು ಒಂದು ಈ ಕಾರ್ಯಕ್ರಮವನ್ನು ಚಾಲನೆ ಕೊಡಲಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಸಂಚರಿಸಲು ದಿನಾಂಕ ಎರಡು ಏಪ್ರಿಲಿಂದ ಹನ್ನೆರಡು ಏಪ್ರಿಲ್ವರೆಗೆ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ರಥಯಾತ್ರೆ ಸಂಚರಿಸ್ತಾ ಇದೆ ಅದರಲ್ಲೂ ವಿಶೇಷವಾಗಿ ಗೋಕರ್ಣದ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಭೇಟಿ ನಂತರ ಗೋವಾದ ರಾಜ್ಯದಲ್ಲಿ ಸಂಚರಿಸುತ್ತಾ ಬೆಳಗಾವಿಯಿಂದ ಮಹಾರಾಷ್ಟ್ರಕ್ಕೆ ರಾಜ್ಯಕ್ಕೆ ಜ್ಯೋತಿ ರಥಯಾತ್ರೆ ತೆರಳುತ್ತದೆ ಕರ್ನಾಟಕ ರಾಜ್ಯಕ್ಕೆ ಆಗಮಿಸಿದಾಗ ಆಯಾ ಜಿಲ್ಲೆಯ ತಾಲೂಕಿನ ಸಮಾಜ ಬಂಧುಗಳು ಸಮಾಜದ ಮುಖಂಡರುಗಳು ಹಾಗೂ ಮಾತೆ ಅಲ್ಲೇಬಾಯಿ ಹೋಳ್ಕರ್ ಅವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಜ್ಯೋತಿ ರಥಯಾತ್ರೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ ಈ ಒಂದು ಕಾರ್ಯಕ್ರಮದ ಆಯೋಜಕರು ಲೋಕಮಾತೆ ಆಲಿಯಾಬಾಯಿ ದೇವಿ ಹೋಳ್ಕರ್ ಮಹಾಶಕ್ತಿ ಪೀಠ ಹರಿದ್ವಾರ ವಿಶ್ವಪಾಲ್ ಕ್ಷತ್ರಿಯ ಮಹಾಸಭಾ ಹರಿದ್ವಾರ್ ಕಾರ್ಯಕ್ರಮ ಮಾಹಿತಿಗಾಗಿ ಶ್ರೀ ಸತ್ಯಪ್ಪ ಗುರಿಕಾರ್ ರಾಷ್ಟ್ರೀಯ ಸಂಚಾಲಕರಿದ್ದಾರೆ ಅಖಿಲ ವೀರ ವಿಶ್ವಪಾಲ್ ಕ್ಷತ್ರಿಯ ಮಹಾಸಭಾ ರಿಜಿಸ್ಟ್ರಾರ್ ಹರಿದ್ವಾರ್ ಶ್ರೀ ಗೋಪಾಲ್ ಎಂಪಿ ಗಾರಂಪಳ್ಳಿ ಅಖಿಲ ವಿಶ್ವಪಾಲ್ ಕ್ಷತ್ರಿಯ ರಿಜಿಸ್ಟ್ರಾರ್ ಮಹಾಸಭಾ ಹರಿದ್ವಾರ್ ರಾಜ್ಯಪತಾರ್ ಅಭಿಮಾನಿ ಬಂಧುಗಳು ಈ ಒಂದು ರಥಯಾತ್ರೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಈ ಪತ್ರಿಕಾ ಮುಖಾಂತರ ಮಾಧ್ಯಮದ ಮುಖಾಂತರ ಈ ಒಂದು ಕಲಬುರಗಿ ಜಿಲ್ಲೆಯ ಎಲ್ಲ ಒಂದು ಸಮಾಜದ ಮುಖಂಡರಲ್ಲಿ ವಿನಂತಿಸ್ತೇನೆ ನಮಸ್ಕಾರ ರಾಜಮಾತಾ ಹಲ್ಲೆಬಾಯಿ ಹೋಳ್ಕರ್ ಅವರ ಮುನ್ನೂರನೇ ಜಯಂತ್ಯೋತ್ಸವದ ಅಂಗವಾಗಿ ತಮಿಳುನಾಡಿನ ರಾಮೇಶ್ವರಂದಿಂದ ಕರ್ನಾಟಕ ಪ್ರದೇಶ ಕರ್ನಾಟಕ ರಾಜ್ಯದಿಂದ ಮಹಾರಾಷ್ಟ್ರದವರೆಗೂ ರಾಜಮಾತಾ ಹಲ್ಲೆಬಾಯಿ ಹೋಳ್ಕರ್ ಅವರ ರಥೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ವಿ ಬಹು ವಿಜೃಂಭಣೆಯಿಂದ ದಿಟ್ಟ ಮಹಿಳೆಯಾದಂತಹ ರಾಜ್ ರಾಜಮಾತಾ ಹಲ್ಲಾಬಾಯಿ ಹೋಳ್ಕರ್ ಅವರ ಮೂರ್ನೂರ ಜಯಂತೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ ಅವರ ಜ್ಯೋತಿರಥ ನಮ್ಮ ಕರ್ನಾಟಕದಲ್ಲಿ ಬಂದು ಏನಪ್ಪಾ ಅಂದರೆ ಸಂಚಾರ ಮಾಡ್ತಾ ಇದೆ ಅಂದರೆ ಅದು ನಮ್ಮ ಪುಣ್ಯನೇ ಅಂತ ಹೇಳ್ಬೋದು ಯಾಕಂದರೆ ಅಂತಹ ದಿಟ್ಟ ಮಹಿಳೆ ನಮ್ಮ ಕರ್ನಾಟಕದಲ್ಲೂ ದಿಟ್ಟ ಮಹಿಳೆ ರಥ ನಮ್ಮ ಕರ್ನಾಟಕದಲ್ಲೂ ಪ್ರವೇಶ ಮಾಡ್ತಾ ಇದೆ ಅಂದರೆ ಅದು ನಮ್ಮ ಪುಣ್ಯದ ಫಲನೇ ಅಂತ ಹೇಳ್ಬೋದು ಆ ಒಂದು ರಥ ಜ್ಯೋತಿ ನಮ್ಮ ಗುಲ್ಬರ್ಗಕ್ಕೆ ಬಂದಾಗ ಸಮಾಜದ ಎಲ್ಲ ಮುಖಂಡರುಗಳು ಹಾಗೂ ಮಹಿ ವಿಶೇಷವಾಗಿ ಮಹಿಳೆಯರು ಬಂದು ಆ ಒಂದು ರಥ ಜ್ಯೋತಿ ಯಾತ್ರೆಗೆ ಗೌರವವನ್ನು ಸಲ್ಲಿಸಬೇಕಾಗಿ ಈ ಮೂಲಕ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊತಾ ಇದ್ದೀನಿ ನಾನು ವಿಜಯಲಕ್ಷ್ಮಿ ಎಸ್ ಮುಗುಳಿ ಕರ್ನಾಟಕ ಪ್ರದೇಶ ಕುರುಬಗೊಂಡ ಸಂಘ ಮಹಿಳಾ ಘಟಕದ ನಗರಾಧ್ಯಕ್ಷ